ಬಂಧುಗಳೇ ನಮಸ್ಕಾರ. ಇದು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಹುಲಸೋಗಿ ಗ್ರಾಮ. ಇದು ಮಕ್ಕಳು ಎಷ್ಟು ಸಾಲಾಗಿ ಶಾಲೆ ಬಿಟ್ಟು ಆದಮೇಲೆ ಮಕ್ಕಳು ಎಷ್ಟು ಗಂಭೀರತೆಯಿಂದ ಶಿಸ್ತುಬದ್ಧವಾಗಿ ತಮ್ಮ ಮನೆಗೆ ಹೋಗಬೇಕಾದ್ರೆ ಸಾಲಾಗಿ, ಇದು ಸರ್ಕಾರಿ ಶಾಲೆಯ ಒಂದು ಚಿತ್ರಣ ನೀವು ಗಮನಿಸ್ಬೋದು. ಊರು ಈ ಕಡೆ ಇದೆ, ಒಳಗಡೆ ಇದೆ, ಊರು ಒಳಗಡೆ ಇದೆ. ನೀವು ನೋಡ್ತಾ ಇರ್ಬೋದು ಮಕ್ಕಳು ಎಷ್ಟು ಸಾಲಾಗಿ ಶಿಸ್ತುಬದ್ಧವಾಗಿ ಮತ್ತೆ ಅವ್ರ ಮನೆಗೆ ಹೋಗುವಂಥದ್ದು. ಈ ಶಾಲೆಯಲ್ಲಿ ಯಾವ ರೀತಿಯಾಗಿ ವಾತಾವರಣ ಇದೆ, ಶಾಲೆ ಮಕ್ಕಳಿಗೆ ಯಾವ ರೀತಿಯಾಗಿ ಒಂದು ಶಿಸ್ತನ್ನು ಕಲಿಸಿದ್ದಾರೆ ಅನ್ನುವಂಥದ್ದನ್ನ ನೀವು ಗಮನಿಸಬೇಕು. ಇದು ಊರು ಒಳಗಡೆ ಇದೆ. ಊರು ಒಳಗಡೆನೆ ಮಕ್ಕಳು ನಾವು ನೋಡ್ತಾ ಇರಬೇಕಾದ್ರೆ ಸಾಮಾನ್ಯವಾಗಿ ಶಾಲೆ ಬಿಡ್ತು ಅಂತಂದ್ರೆ ಮಕ್ಕಳು ಚಲ್ಲಪಿಲ್ಲಿಯಾಗಿ ದಿಕ್ಕುಪಾಲಾಗಿ ಓಡು ಮನೆಗೆ ಹೋಗುವಂಥದ್ದು. ಆದ್ರೆ ಈ ಶಾಲೆ ಮಕ್ಕಳನ್ನ ನೋಡಿದ್ರೆ ಸಾಲಾಗಿ ತಮ್ಮ ಮನೆಗೆ ಹೋಗುವಂತ ಒಂದು ಶಿಸ್ತನ್ನು ರೂಢಿಸ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಮಕ್ಕಳಿಗೆ ಒಂದು ಶುಭಾಶಯಗಳನ್ನು ತಿಳಿಸಿ, ಅಭಿನಂದನೆ ತಿಳಿಸಿ. ಯಾವ ಏನಮ್ಮ ನಿನ್ನ ಹೆಸರು?
ಪ್ರಗತಿ.
ಪ್ರಗತಿ. ಯಾವ ಶಾಲೆ?
HBS ಶಾಲೆ.
ಹಿರಿಯ ಪ್ರಾಥಮಿಕ ಶಾಲೆನಾ? ಯಾವ ಊರು?
ಹುಲ್ಸು.
ಹುಲ್ಸೋಗಿ. ಏನ್ ಇಷ್ಟೊಂದು ನೀಟಾಗಿ ಹೋಗ್ತಾ ಇದ್ರೆ ಸಾಲಾಗಿ? ಯಾರು ಹೇಳಿದ್ರು ಸಾಲಾಗಿ ಹೋಗಿ ಅಂತ? ಬನ್ನಿ ಬನ್ನಿ ನೋಡಿ ಮಕ್ಕಳು ಅಲ್ಲಿ ಶಾಲೆ ದೂರ ಇದೆ, ನೀವು ಕಾಣ್ತಾ ಇರೋದು ಆ ಕಡೆ ಇದೆ ಶಾಲೆ. ಆ ಶಾಲೆಯಿಂದ ಮಕ್ಕಳು ಹೊರಗಡೆ ಬಂದಾಗ ಎಷ್ಟು ಲೈನ್ ಆಗಿ ಶಿಸ್ತುಬದ್ಧವಾಗಿ, ಏನಿಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ, ಶಿಸ್ತುಬದ್ಧವಾಗಿ ಹೋಗ್ತಾ ಇದ್ದಾರೆ. ಅಂದ್ರೆ ನಮ್ಮ ಶಾಲೆಗಳಲ್ಲಿ ನಾವು ನೀವು ಗಮನಿಸಿದಂಗೆ ಏನಾದ್ರು ಶಾಲೆ ಬಿಟ್ಟ ತಕ್ಷಣ ಮಕ್ಕಳು ಚಲಪಿಲ್ಲಿಯಾಗಿ ಓಡೋಡೋಗಿ ಮಾಡುವಂಥದ್ದು. ಆದ್ರೆ ಈ ಶಾಲೆ ಮಕ್ಕಳು ಸಾಲಾಗಿ ನೋಡ್ತಾ ಇರ್ಬೋದು, ಸಾಲಾಗಿ ಮನೆ ತಲುಪೋವರೆಗೂ ಕೂಡ ಸಾಲಾಗಿ ಹೋಗುವಂಥದ್ದು. ಆಮೇ ಏನ್ ನಿನ್ನ ಹೆಸರು ಪುಟಿ? ಬನ್ನಿ, ಏನ್ ನಿನ್ನ ಹೆಸರು ಪುಟ?
ಅನುಷಾ.
ಅನುಷಾ. ಏನ್ ಇಷ್ಟೊಂದು ಸಾಲಾಗಿ ಹೋಗ್ತೀರಿ? ಯಾರಾದ್ರೂ ಹೇಳಿದಾರೆ ನಿಮ್ಗೆ ಶಾಲೆಯಿಂದ ಮನೆಗೆ ಹೋಗ್ಬೇಕಾದ್ರೆ ಸಾಲಾಗಿ ಹೋಗಿ ಶಿಸ್ತುಬದ್ಧವಾಗಿ ಹೋಗಿ ಅಂತ ಹೇಳಿದಾರಾ? ಓಕೆ. ನೀವು ಎಷ್ಟನೇ ಕ್ಲಾಸು?
ಏಳನೇ ಕ್ಲಾಸ್.
ಏಳನೇ ಕ್ಲಾಸಾ? ಎಷ್ಟನೇ ಕ್ಲಾಸಿನ ತನಕ ಇದೆ ಇಲ್ಲಿ? ಏಳರ ತನಕ ಆಯ್ತಾ? ಈಗ ನೀವು ಮನೆಗೆ ಹೋಗ್ಬೇಕಾದ್ರೆ ಇದೇ ರೀತಿಯಾಗಿ ಸಾಲು ಮಾಡ್ತೀರಿ, ಮತ್ತೆ ಮನೆಯಿಂದ ಶಾಲೆಗೆ ಬರ್ಬೇಕಾದ್ರೆ ಇದೇ ರೀತಿಯಾಗಿನೇ ಬರ್ತೀರಾ ದಿನನಿತ್ಯ?
ಇದೇ
ವೆರಿ ಗುಡ್. ಚೆನ್ನಾಗಿ ಕಲಿಸ್ತಾರ ಪಾಠ?
ಹಾಂ ರೀ.
ಎಲ್ಲ ಶಿಕ್ಷಕರು ಇದಾರೆ ಶಾಲೆಯಲ್ಲಿ?
ಹಾಂ ರೀ.
ಆಟ ಪಾಠಕ್ಕೆ ಎಲ್ಲ ಕ್ರೀಡೆ ಸಾಮಗ್ರಿಗಳು ಕೊಡ್ತಾರಾ?
ಹ್ಞೂ ರೀ.
ಕೊಡ್ತಾರಾ? ಯಾರಾದ್ರು ಟೀಚರ್ ಸರಿಯಾದ ಸಮಯಕ್ಕೆ ಬರ್ತಾರಾ ಇಲ್ಲ?
ಬರ್ತಾರ್ರಿ.
ಎಲ್ಲರೂ ಪ್ರೇಯರ್ ಇರ್ತಾರಾ?
ಹ್ಞೂ ರೀ.
ಯಾರು ಲೇಟಾಗಿ ಬರಲ್ಲ? ಯಾರಾದ್ರು ದುಶ್ಚಟಗಳು ಮಾಡ್ತಾರಾ? ಕುಡಿಯೋದು, ಸರಾಯಿ ಕುಡಿಯೋದು, ಹಿಮಾಲ ಹಾಕೊಳ್ಳೋದು, ಗುಟ್ಕಾ ಹಾಕೊಳ್ಳೋದು ಏನಾದ್ರು ಮಾಡ್ತಾರ ನಿಮ್ಮ ಶಾಲೆಯಲ್ಲಿ? ಏನಿಲ್ಲಲ್ವಾ? ಊಟ ಸರಿಯಾಗಿ ಕೊಡ್ತಾರಾ? ಏನೇನ್ ಕೊಡ್ತಾರೆ ಊಟ?
ಅನ್ನ ಸಾರು ಮೊಟ್ಟೆ ತತ್ತಿ ಚಿಕ್ಕಿ.
ಅನ್ನ ಸಾರು ಮೊಟ್ಟೆ ಕೂಡ ಕೊಡ್ತಾರಾ? ಎಷ್ಟು ವಾರಕ್ಕೆ ಒಂದ್ಸರಿನಾ ಎರಡು ಸರಿನಾ?
ಎರಡು ಸಲ.
ಎರಡು ಸರಿ, ಮಂಗಳವಾರ ಶುಕ್ರವಾರ. ಚೆನ್ನಾಗಿರುತ್ತಾ ಊಟ ಎಲ್ಲ? ಹೊಟ್ಟೆ ತುಂಬ ಕೊಡ್ತಾರಾ? ಆಮೇಲೆ ನಿಮ್ಮ ಶಾಲೆಯಲ್ಲಿ ಗ್ರಂಥಾಲಯ ಐತಾ?
ಇಲ್ಲಿ.
ಗ್ರಂಥಾಲಯ ಐತಾ? ಗ್ರಂಥಾಲಯ ಇಲ್ಲಲ್ಲ ನಿಮ್ಮ ಶಾಲೆಯಲ್ಲಿ? ಆ ಗ್ರಂಥಾಲಯ ಇದ್ರೆ ಚೆನ್ನಾಗಾಗುತ್ತಾ ನಿಮಗೆ ಓದಕ್ಕೆ ಅನುಕೂಲ ಆಗುತ್ತಲ್ಲ ಗ್ರಂಥಾಲಯ ಇದ್ರೆ? ಗ್ರಂಥಾಲಯ ಬೇಕು. ಆಮೇಲೆ ಇವು ಲ್ಯಾಬು ಅಂದ್ರೆ ವಿಜ್ಞಾನ ಪ್ರಯೋಗಾಲಯ ಕೇಂದ್ರ, ಅದು ಇಲ್ಲ. ಆಮೇಲೆ ಇದು ಏನದು ಕಂಪ್ಯೂಟರ್ ಕ್ಲಾಸು?
ಇಲ್ಲ.
ಕಂಪ್ಯೂಟರ್ ಕ್ಲಾಸ್ ಐತಾ ಇಲ್ಲ? ಕಂಪ್ಯೂಟರ್ ಇದಾವೆ, ಆದ್ರೆ ಇವಿಲ್ಲ, ಕ್ಲಾಸ್ ಇಲ್ಲ, ಯಾರು ಟೀಚರ್ ಇಲ್ಲ ಹೇಳ್ಕೊಡೋರು, ಕಂಪ್ಯೂಟರ್ ಹೇಳ್ಕೊಡೋರು ಯಾರು ಇಲ್ಲ. ಆಮೇಲೆ ಇದು ಏನದು ಏನದು ಸ್ಮಾರ್ಟ್ ಕ್ಲಾಸ್ ಅಂತೇಳಿ ಎಲ್ಲ ಇದರಲ್ಲೇನೆ ಆನ್ಲೈನಲ್ಲೇ ಮಕ್ಕಳಿಗೆ ಪಿಕ್ಚರ್ ಹಾಕಿ ಫೋಟೋ ತೋರಿಸಿ ವಿಡಿಯೋ ಮಾಡಿ ಪಾಠ ಕಲಿಸುವಂಥದ್ದು ಐತಾ? ಇಲ್ಲಲ್ಲ? ಓಕೆ, ನಿಮ್ಮ ಶಿಸ್ತನ್ನು ನೋಡಿ ನನಗೆ ಖುಷಿ ಆಯಿತು. ಇದೇ ರೀತಿಯಾಗಿ ನಿಮ್ಮ ಮುಂದಿನ ಜೀವನದಲ್ಲಿ ಕೂಡ ಶಿಸ್ತು ಏನೇ ಇರಲಿ, ಎಷ್ಟೇ ಕಷ್ಟ ಇರಲಿ, ನಾವು ಎಷ್ಟೇ ದೊಡ್ಡವರಾದರೂ ಕೂಡ ಶಿಸ್ತುಬದ್ಧವಾಗಿ ನಡ್ಕೊಳ್ಳುವಂಥದ್ದು, ಶಿಸ್ತುಬದ್ಧವಾಗಿ ಓದುವಂಥದ್ದು ಮಾಡಬೇಕು. ನಿಮ್ಮ ತಂದೆ ತಾಯಿನ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಶಾಲೆಯಲ್ಲಿ ಹೇಳ್ಕೊಡ್ತಾರಲ್ವಾ? ಹಾಂ, ಚೆನ್ನಾಗಿ ಓದಬೇಕು. ನೀವು ಕಂಡಂಥ ಕನಸುಗಳು ಏನಿದಾವೆ, ಏನಾಗ್ಬೇಕು ಅನ್ಕೊಂಡಿದ್ರೆ ನೀವು?
ಡಾಕ್ಟರ್.
ಡಾಕ್ಟರು. ನೀನು ಡಾಕ್ಟ್ರು. ನೀನು? ನೀನು ವೆರಿ ಗುಡ್. ನೀನಮ್ಮ? ಹಾಂ, ಇನ್ನು ಏನು ಅನ್ಕೊಂಡಿಲ್ಲ. ನೀನಮ್ಮ? ಡಾಕ್ಟರ್. ಎಲ್ಲರೂ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿರಾ? ನೀನಮ್ಮ? ಟೀಚರ್. ನೀನು? ಹೌದಾ? ಆಯ್ತು, ಒಳ್ಳೇದಾಗಲಿ, ಚೆನ್ನಾಗಿ ಓದ್ರಿ. ನೀವು ಕಂಡಂಥ ಕನಸು ನನಸಾಗಲಿ. ನಿಮ್ಮ ಶಾಲೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ನಮ್ಗೆ ತಿಳಿಸಿ. ಹಾಂ, ನಿಮ್ಮ ಶಾಲೆಯಲ್ಲಿ ಏನಾದರೂ ಕೊರತೆ ಇದ್ದರೆ, ಟೀಚರು ಮಾಸ್ಟ್ರು ಏನಾದರೂ ಸರಿಯಾಗಿ ನಿಮಗೆ ಸರಿಯಾಗಿ ಅನುಕೂಲ ಆಗಲಿಲ್ಲ ಅಂತಂದರೆ, ನಿಮ್ಗೆ ಏನಾದರೂ ಸರಿಯಾಗಿ ಸೌಲಭ್ಯ ಕೊಟ್ಟು ಪುಸ್ತಕ ಎಲ್ಲ ಕೊಟ್ಟಿದ್ದಾರಾ? ಎಲ್ಲ ಪುಸ್ತಕಗಳು ಬಂದಿದಾವ? ಹಾಂ, ಕಂಪೌಂಡ್ ಬೇಕಾ ನಿಮಗೆ? ಹಾಂ ಹಾಂ, ಇದು ಶಾಲೆ ಕಂಪೌಂಡ್ರ್ ಬೇಕು. ಅದೊಂದು ಆದರೆ ಅನುಕೂಲ ಆಗುತ್ತಲ್ಲ. ಮ್ಯಾಗ ಕಟ್ಬೇಕು. ಒಳಂದ್ರೆ ಒಳಗಡೆಯಿಂದ ಯಾರು, ಹೊರಗಡೆಯಿಂದ ಯಾರು ನೋಡಬಾರ್ದು.
ಯಾರು ಬರಬಾರ್ದು.
ಕಿರಿಕಿರಿ ಆಗುತ್ತಾ ನಿಮಗೆ? ಹೊರಗಡೆಯಿಂದ ಎಲ್ಲರೂ ನೋಡ್ಕೊಂಡು ಹೋಗೋದು ಬರೋದು ಕಿರಿಕಿರಿ.
ಗಾಡ್ಯಾಗ ಅದು ಡಕ್ ಹಚ್ಕೊಳಕ್.
ಓ, ಅಂದ್ರೆ ಟ್ಯಾಕ್ಟ್ರ್ ಸೌಂಡ್ ಹಿಂಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹಚ್ಕೊಂಡು ಹೋದಾಗ ಕಿರಿಕಿರಿ ಅನ್ಸುತ್ತೆ ನಿಮಗೆಲ್ಲ, ಸಮಸ್ಯೆ ಆಗುತ್ತಾ? ಹ್ಮ್ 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 ಓಕೆ, ಇವ್ರು ಟೀಚರ್, ನಿಮ್ಮ ಟೀಚರಾ? ಆಯ್ತು.
ದಯವಿಟ್ಟು ಎಲ್ಲ ಸಾರ್ವಜನಿಕರು ತಮ್ಮ ಕುಂದು ಕೊರತೆಗಳನ್ನು.
ಆಯ್ತು, ಚೆನ್ನಾಗಿ ಹೋದ್ರಿ.